Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ಇವತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸೆವೆನ್ ಚಕ್ರ ಮೆಡಿಟೇಷನ್ ಕ್ಲಾಸ್ಗೆ ಒನ್ ವೀಕ್ ಜಾಯಿನ್ ಆಗಿದ್ರಿ, thank you so much and I am so lucky. ನೀವೆಲ್ಲ ಕ್ಲಾಸಿಗೆ ಜಾಯಿನ್ ಆಗೋದು, ನೀವೆಲ್ಲ ಸ್ಪಿರಿಚುವಲ್ ಕಡೆಗೆ ಟರ್ನ್ ಆಗ್ತಿರೋದು ಅಥವಾ ಕಲಿತಾ ಇರೋದು ಅಥವಾ ಹೀಲ್ ಆಗ್ತಿರೋದು, I am very happy. So ಇನ್ನೂ ಯಾರಿಗಾದರೂ ನೀವು ನೆಕ್ಸ್ಟ್ ಬ್ಯಾಚಿಗೆ ಜಾಯಿನ್ ಆಗಬೇಕು ಅಂದರೆ ನನಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಕ್ಲಾಸ್ ಬಂದು 16th September blood line healing ಮಾಡ್ತಾ ಇದ್ದೀನಿ. 17th September magic jar ಮಾಡ್ತಾ ಇದ್ದೀನಿ. 18th September full moon meditation ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿ, ನೀವು ಜಾಯಿನ್ ಆಗ್ಬೋದು. ಇದು ನನ್ನ ವಾಟ್ಸಪ್ ನಂಬರ್. ಆ್ಯಂಡ್ ಫೀಡ್ಬ್ಯಾಕ್ಸ್ನ ನಾನು ಆಲ್ರೆಡಿ ಶೇರ್ ಮಾಡ್ತಾ ಇದ್ದೀನಿ, ಕ್ಲಾಸ್ನ ಫೀಡ್ಬ್ಯಾಕ್ನ. ನಿಮಗೂ ಹೀಲ್ ಆಗಬೇಕು ಅಥವಾ you want to learn something, you want to become something ಅಂತಂದರೆ, you want to solve your problems ಅಂದರೆ ಈ ರೀತಿಯ ಯಾವುದಾದ್ರೂ ಒಂದು ಕ್ಲಾಸ್ನ ನೀವು ಅಟೆಂಡ್ ಮಾಡಬಹುದು. ತುಂಬ ಜನ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ 21 days challenge seven chakra meditation. It's not exactly seven chakra meditation, it's a meditation class for 21 days challenge. So ಅದಕ್ಕೂ ಇಂಟ್ರೆಸ್ಟ್ ಇದ್ದರೆ ನೀವು ಹೆಸರು ಕೊಡ್ಬೋದು. ನಾನು ಕಮ್ಯುನಿಟಿಯಲ್ಲೂ ಹಾಕಿದ್ದೀನಿ, ಕಮ್ಯುನಿಟಿ ಪೋಸ್ಟಲ್ಲೂ ಸಹ ನೀವು ನೋಡ್ಕೋಬಹುದು. ಮುಂದಿನ ಕ್ಲಾಸ್ಗಳಿಗೆ ನೀವು ಜಾಯಿನ್ ಆಗಬಹುದು. ಸೊ ಇವತ್ತಿನ ಟಾಪಿಕ್ ಏನಪ್ಪ, ಯಾವುದ್ರ ಮೇಲೆ ಅಂತಂದರೆ ancestor healing, blood line healing. ನಾನು ಆಲ್ರೆಡಿ ಒಂದು ಬ್ಯಾಚ್ ಮಾಡಿದ್ದೀನಿ. ಸೆಕೆಂಡ್ ಬ್ಯಾಚ್ 16 ಸೆಪ್ಟೆಂಬರ್ ಮಾಡ್ತಾ ಇದ್ದೀನಿ. ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ.
ಈ ಒಂದು ಬ್ಲಡ್ ಲೈನ್ ಹೀಲಿಂಗ್ ಯಾಕೆ ಇಂಪಾರ್ಟೆಂಟ್, ಆನ್ಸಿಸ್ಟರ್ಸ್ ಹೀಲಿಂಗ್ ಯಾಕೆ ಇಂಪಾರ್ಟೆಂಟ್? ಯಾಕಂದರೆ ಪಿತೃಪಕ್ಷ ಬರೋದ್ರಿಂದ ಮುಂಚೆ ನಾವು ಇದನ್ನು ಮಾಡ್ಕೋಬೇಕು. Blood line healing every year ಮಾಡ್ಕೋಬೇಕು. ಒಂದು ಸತಿ ನೀವು ಕಲ್ತ್ಕೊಂಡ್ರೆ ನೆಕ್ಸ್ಟ್ ಇಯರಿಂದ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಜನ್ರೇಷನಿಗೂ ಇದು ಹೆಲ್ಪ್ ಆಗುತ್ತೆ. ಇನ್ನು Ancestral trauma ಹೆಂಗೆ ಕ್ಯಾರಿ ಆಗತ್ತಪ್ಪ ಅಂತಂದರೆ, ಇಲ್ಲಿ ನೀವು ನೋಡ್ಬೋದು, ಇದೇನೂ ಅಲ್ಲ, ನಾನು ನಿಮಗೆ ಚೆನ್ನಾಗಿ ಕಾಣಿಸ್ಲಿ ಅಂತ ಬೇಕಂತಾನೆ ನಾನು ನನ್ನ ಹತ್ರ, ನನ್ನ ನೇಬರ್ ಹತ್ರ ಎಲ್ಲ ಇರೋ ಗ್ಲಾಸಸ್ನೆಲ್ಲ ಇಸ್ಕೊಂಡು ಬಂದು ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. Because ಒಂದೇ ಸೈಜ್ ಗ್ಲಾಸ್ ಇಟ್ಟರೆ ಕನ್ಫ್ಯೂಸ್ ಆಗಬಹುದು, ಅಥವಾ ಕಲರ್ ಇಲ್ಲ ಅಂದರೆ ಅದು ನಿಮಗೆ ಡಿಸ್ಟರ್ಬ್ ಅಂತ ಅನಿಸ್ಬಹುದು, ಕಲರ್ ಇಲ್ಲ ಅಂದರೆ ಗೊತ್ತಾಗೋದಿಲ್ಲ, ಅಥವಾ ನಿಮಗೆ ಕನ್ಫ್ಯೂಷನ್ ಆಗಬಹುದು ಅಂತಲೇ ನಾನು ಬೇಕಂತ ಈ ರೀತಿಯಾಗಿ ಕಲರ್ಡ್ ಮತ್ತು ಈ ಥರದ ಶೇಪಲ್ಲೇ ತೊಗೊಂಡಿದ್ದೀನಿ. ಫುಡ್ ಕಲರ್ ನಾನು ಹಾಕಿರೋದಷ್ಟೇ, ಇದಕ್ಕೆ ಬೇರೆ ಏನೂ ಇಲ್ಲ. ನಿಮಗೆ ಗೊತ್ತಾಗಲಿ ಅಂತ ಕಲರು ಆ ಥರ ಮಾಡಿದ್ದೀನಿ. ಇದರಲ್ಲಿ ಸ್ವಲ್ಪ ನೀರಿದೆ, ಇದರಲ್ಲಿ ಫುಲ್ ನೀರಿದೆ, ಇದರಲ್ಲಿ ಸ್ವಲ್ಪ ಯೆಲ್ಲೋ ಕಲರ್ ಇದೆ, ಇದರಲ್ಲಿ ಸ್ವಲ್ಪ ರೆಡ್ ಕಲರ್ ಇದೆ. ಈಗ Ancestral trauma ಹೆಂಗೆ ಕ್ಯಾರಿ ಆಗತ್ತೆ ಅಂದರೆ, ಇಲ್ಲಿ ನೀವು ನೋಡ್ಬೋದು, ಅಂದರೆ ಇದು ನಿಮ್ಮ ಅಜ್ಜಿ ಅಥವಾ ನಿಮ್ಮ ಅಜ್ಜಿಯ ಅಜ್ಜಿ, ಆ ಟ್ರಾಮಾ ಇದು. ಆ ಟ್ರಾಮಾ ಅಂದರೆ Ancestral trauma ಹೆಂಗೆ ಜನ್ರೇಷನ್ ಟು ಜನ್ರೇಷನ್ ಟ್ರಾನ್ಸ್ಫರ್ ಆಗತ್ತೆ ಅನ್ನೋದಕ್ಕೆ ಇದು ಒಂದು ಪ್ರಾಕ್ಟಿಕಲ್ ಅಂತ ತಗೋಬೋದು ನೀವು. ಇನ್ನೊಂದು, ಅಮ್ಮನಿಂದ ನಿಮಗೆ ಹೆಂಗೆ ಶಿಫ್ಟ್ ಆಗಿರತ್ತೆ, ನೀವು ಅವರು ಅಮ್ಮ ಪ್ರೆಗ್ನೆಂಟ್ ಇರುವಾಗಿಂದ ನಿಮಗೆ ಅವರ ಟ್ರಾಮಾ ಹೆಂಗೆ ಶಿಫ್ಟ್ ಆಗಿರತ್ತೆ ಅನ್ನೋದು. ಅದು ಭಯ ಆಗಿರಬಹುದು, ಗಾಬರಿ ಆಗಿರಬಹುದು, ಹೆದರಿಕೆ ಆಗಿರಬಹುದು, ಅಥವಾ ಎಲ್ಲರ ಜೊತೆ ಮಾತಾಡದೇ ಇರುವಂಥದ್ದಾಗಿರಬಹುದು, ಕೆಲವೊಂದು ಕಾಯಿಲೆಗಳಾಗಿರ್ಬೋದು. How you carry ancestors to ancestors. And ನಿಮ್ಮ ಆನ್ಸಿಸ್ಟರ್ಸ್ ಟ್ರಾಮಾ ಹೀಲ್ ಆಗಿಲ್ಲ ಅಂದರೆ, ನೀವು ಹೀಲ್ ಆಗಿಲ್ಲ ಅಂದರೆ, again it will shift to next generation. ಇದಕ್ಕೆ ಪ್ರಾಕ್ಟಿಕಲ್ ಆಗಿ ತೋರ್ಸೋಣ ಅಂತ ನಾನು ಈ ರೀತಿಯಾಗಿ ಸೆಟಪ್ ಮಾಡ್ಕೊಂಡಿದ್ದೀನಿ, ನಿಮಗೆ ಈಸಿ ಆಗಲಿ ಅಂತ. ಸೊ ಇದು ನಿಮ್ಮ ಅಜ್ಜಿ ಅಥವಾ ನಿಮ್ಮ ಅಜ್ಜಿಯ ಅಜ್ಜಿ, ಈ ಟ್ರಾಮಾ ಇರುತ್ತೆ. ಸೊ ಇದು ನಿಮ್ಮ ಮದರ್ ಅಂತ ಅನ್ಕೊಳ್ಳೋಣ. ಸೊ ನಿಮ್ಮ ಅಜ್ಜಿ ಅಥವಾ ancestor trauma, already mother also have some trauma. ಒಂದು ಅವರು ಹುಟ್ಟುತ್ತಾನೆ ಕ್ಯಾರಿ ಮಾಡುವಂಥದ್ದು, ಇನ್ನೊಂದು ಅಂದರೆ ಅವರ ಪೂರ್ವಜನ್ಮದಿಂದ ಅವರು ಕ್ಯಾರಿ ಮಾಡುವಂಥದ್ದು, ಪ್ಲಸ್ ಅವರ ಆನ್ಸಿಸ್ಟರ್ಸಿಂದ ಕ್ಯಾರಿ ಆಗ್ತಿರೋದು. ಇದು ಆಲ್ರೆಡಿ ಇದು ಯೆಲ್ಲೋ ಕಲರ್ ಇದೆ, ಇಲ್ಲಿ ರೆಡ್ ಕಲರ್ ಇದೆ. ಈ ರೀತಿಯಾಗಿ ಮಿಕ್ಸ್ ಆಗತ್ತೆ. ಸೊ ನೋಡ್ಬೋದು ಟ್ರಾಮಾ ಹೆಂಗೆ ಆಗತ್ತೆ ಅಂತ. ಸೊ ಈಗ ಈ ಟ್ರಾಮಾ ಆಗಿದೆ ಅಂದರೆ your mother carrying this trauma, ಈ ಕಲರ್ ಆಗಿದೆ ಇವಾಗ. ಸೊ ನಿಮ್ಮ ಮದರ್ ಮತ್ತೆ ನಿಮಗೆ ಒಂದು ಟ್ರಾಮಾನ ಶಿಫ್ಟ್ ಮಾಡ್ತಾರೆ. ಅದು ಎಲ್ಲರಿಗೂ ಆಗತ್ತೆ 100%. ಮೇಡಮ್, ಇದು ಎಲ್ಲರಿಗೂ ಟ್ರಾನ್ಸ್ಫರ್ ಆಗತ್ತಾ? ಎಸ್, ಆಗತ್ತೆ. ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ನನಗೆ ಯಾರ್ದು ಏನೂ ತಾಕಲ್ಲ, ನಾನು ತುಂಬ ಸ್ಪಿರಿಚುವಲ್ಲು, ನಾನು ತುಂಬ ಇದು, ನಾನು ಇದನ್ನೆಲ್ಲ ನಂಬಲ್ಲ, ಈ ಥರ ಎಲ್ಲ ಹೇಳ್ತಾರಲ್ಲ, ಇವರು ಆಲ್ರೆಡಿ ಸ್ವಲ್ಪ ಹೀಲಿಂಗ್ ಪ್ರಾಸೆಸ್ಸಲ್ಲಿ ಇರ್ತಾರೆ. ಇದು ಮದರ್ ಅಥವಾ ನಿಮ್ಮ ಅಜ್ಜಿಯಿಂದ ಬಂದಿರುವಂಥ trauma, again it is shifting.
ನೋಡ್ಬೋದು ನೀವು. ಬಟ್ ಎಗೇನ್ ಆಲ್ರೆಡಿ ಟ್ರಾಮಾ ಜಾಸ್ತಿ ಇರೋದ್ರಿಂದ ಅವ್ರ ಹತ್ರ ಇರೋ ಹೀಲಿಂಗ್ಗೂ ಇದು ಸಾಕಾಗೋದಿಲ್ಲ. Again it's same colour. ಈಗ ಇದರಲ್ಲಿರೋದು ನೀವು ಹೀಲ್ ಆಗಬೇಕು, ನೀವು ಮುಂಚೆ ಥರನೇ ಮೆಡಿಟೇಟ್ ಮಾಡಿ ಅಥವಾ ಹಳೆ ಟ್ರಾಮಾನ ನೀವು ತೆಗಿಬೇಕು, ನಿಮ್ಮ ಲೈಫಿಂದ ನೀವು ಹೀಲ್ ಆಗಬೇಕು ಮತ್ತು ಆನ್ಸಿಸ್ಟರ್ ಟ್ರಾಮಾನ ರಿಲೀಸ್ ಮಾಡಬೇಕು ಅಂದರೆ you have to heal, you have to give ancestral trauma meditation ಆಗಿರಬಹುದು, ಅಲ್ಲಿ ಹೇಳುವಂಥ ರಿಚುವಲ್ಸ್ ಆಗಿರ್ಬೋದು. ಹೀಲಿಂಗ್ ಅನ್ನುವಂಥದ್ದು ನೋಡಿ, ಇದು ಹೀಲಿಂಗ್. ಈ ಹೀಲಿಂಗ್ ಎಷ್ಟು ಹಾಕಬೇಕಾಗತ್ತೆ, ಈ ನೀರಿಗೆ ಎಷ್ಟು ಹಾಕಿದ್ರೆ ನಾವು ಈ ಒಂದು ಹೀಲಿಂಗ್ ಪ್ರಾಸೆಸ್ ಆಗತ್ತೆ. ನೀವೇ ನೋಡ್ಬೋದು ಎಷ್ಟು ನಾನು ಹಾಕ್ತಾ ಇದ್ದೀನಿ ನೀರು ಅಂತ. ಅಂದರೆ ಎಷ್ಟು ಅಂದರೆ ಅದು ವೈಟ್ ಆಗಬೇಕು ಅಂದರೆ ನಾನು ಎಷ್ಟು ನೀರು ಹಾಕಬೇಕು. ಸೊ ಇದು ಹೀಲಿಂಗ್ ಪ್ರಾಸೆಸ್. ಸ್ವಲ್ಪ ಹೀಲಿಂಗ್ ಮಾಡ್ದ ನೀವು ನೋಡ್ಬೋದು ಕಲರ್, ಇವಾಗ ನೋಡ್ಬೋದು ನೀವು ಕಲರ್. ಓಕೆ, ಸೊ ಈ ರೀತಿಯಾಗಿ ಕನ್ವರ್ಟ್ ಆಗುತ್ತೆ. ಇನ್ನೂ ಒಂದು ಗ್ಲಾಸ್ನ ನೀರು ಹಾಕಿದಾಗ ಇದು ಫುಲ್ ವೈಟ್ ಆಗುತ್ತೆ. ಅಂದರೆ ನೀವು ನೋಡಬಹುದು ಇದರೊಳಗೆ ಎಷ್ಟು ಪ್ರಮಾಣ ಹೋಯಿತು ಅಂತ. ಇದರ ಅರ್ಥ ಈ ಟ್ರಾಮಾನ ನೀವು ಹೀಲ್ ಮಾಡ್ಕೊಂಡಿಲ್ಲ ಅಂದರೆ ಮತ್ತೆ ಇದು ನೆಕ್ಸ್ಟ್ ಜನ್ರೇಷನ್ಗೆ ಹಿಂಗೆ ಶಿಫ್ಟ್ ಆಗತ್ತೆ. ಮತ್ತೆ ಈ ಟ್ರಾಮಾ, ಈ ಟ್ರಾಮಾ ಜೊತೆಗೆ ಈ ಟ್ರಾಮಾ ಜೊತೆಗೆ ಅವ್ರ ಜೊತೆಗೆ ಬಂದಿರುವಂಥ ಟ್ರಾಮಾನ they will carry. You have to heal your ancestors and yourself. ಅಂದರೆ ನೆಕ್ಸ್ಟ್ ಜನ್ರೇಷನ್ಗೆ ಇದು ಕ್ಯಾರಿ ಆಗೋದಿಲ್ಲ. ಸೊ ಇದೂ ಹೀಲ್ ಆಗುತ್ತೆ, ಇದೂ ಹೀಲ್ ಆಗುತ್ತೆ, ಇದೂ ಹೀಲ್ ಆಗುತ್ತೆ. Then next ಜನ್ರೇಷನ್ಗೆ ಆ ಒಂದು ಟ್ರಾಮಾ ಶಿಫ್ಟ್ ಆಗೋದಿಲ್ಲ. ಈ ರೀತಿಯಾಗಿ ancestors healing, blood line healing ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಈ ಥರ ಒಂದು ಪ್ರಾಕ್ಟಿಕಲ್ ಮಾಡಿ ತೋರಿಸಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ನಾನೊಂದು ಚಿಕ್ಕ ಪ್ರಯತ್ನ ಮಾಡಿದ್ದೀನಿ. I hope ಇದು ನಿಮಗೆ ಅರ್ಥ ಆಗಿದೆ ಅಂತ. ಯಾರಿಗೆಲ್ಲ ಬ್ಲಡ್ ಲೈನ್ ಹೀಲಿಂಗ್ ಅಥವಾ ಆನ್ಸೆಸ್ಟ್ರಲ್ ಟ್ರಾಮಾ ಹೀಲಿಂಗ್ ಮೆಡಿಟೇಷನ್ ಕ್ಲಾಸ್ಗೆ ಜಾಯ್ನ್ ಆಗಬೇಕಂತ ಇದ್ದೀರೋ, 16 ಸೆಪ್ಟೆಂಬರ್ ಜಾಯ್ನ್ ಆಗಿ. Thank you and all the best.